ನಮ್ಮ MM SHARAFUDDIN ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಗುಲ್ಬರ್ಗ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಏನು ಸುಮ್ಮನೆ ಗುಲ್ಬರ್ಗ ಜಿಲ್ಲೆ ಅಂದರೆ ಎಂಟುನೂರು ಕಿಲೋಮೀಟರ್ ಇದೆ ರೀ. ಎಂಟುನೂರು ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ ಅಲ್ಲ ಸರ್? ಹೌದು. ಎಷ್ಟೋ ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು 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 ಎಷ್ಟೋ ಸರ್ತಿ ನಮಗೆ ಕಾಲ್ ಮಾಡಿದ್ದಾರೆ. ಎಷ್ಟೋ ಸರ್ತಿ ಕಾಲ್ ಮಾಡಿ ಗಾಡಿಗಳ ಬಗ್ಗೆ ಎಂಕ್ವೈರಿ ಮಾಡ್ತಾನೆ ಇದ್ರು. ಇವತ್ತು ವಿಸಿಟ್ ಮಾಡೇ ಬಿಟ್ಟರು. ವಿಸಿಟ್ ಮಾಡಿದಲ್ಲ ಜೊತೆ ಇವರ ಫ್ರೆಂಡ್ಸನ್ನು ಕೂಡ ಕರ್ಕೊಂಡು ಬಂದಿದ್ದಾರೆ. ಎರಡು ಗಾಡಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಹದಿನೆಂಟು ಮಾಡಲು ಹೋಂಡಾ ಗ್ರೇಜ್ ತಗೊಂಡು ಹೋಗ್ತಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನೆಂಟು ಮಾಡಲು ಪ್ಯಾಷನ್ ಪ್ರೋ ತಗೊಂಡು ಹೋಗ್ತಿದ್ದಾರೆ. ಹಾಗೆ ಎಷ್ಟೋ ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ನೋಡಿ ಇಲ್ಲಿಗೆ ವಿಸಿಟ್ ಮಾಡಬೇಕಂತ ಯೋಚನೆ ಮಾಡ್ತಾನೆ ಇದ್ರು. ಹಾಗೆ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡೇ ಬಿಟ್ಟರು. ಗುಡ್ ಗುಲ್ಬರ್ಗ ಜಿಲ್ಲೆಯಿಂದ ಒಂದು ಬೈಕ್ ಪರ್ಚೇಸ್ ಮಾಡಲಿಕ್ಕೋಸ್ಕರ ನಮ್ಮ ಶೋರೂಮಿಗೆ ಬಂದಿದ್ದಾರೆ ಅಂದರೆ ಈ ವಿಡಿಯೋ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಎಲ್ಲವೂ ಕೂಡ ಇವಾಗ ನಿಮ್ಮ ಮುಂದೆ ಬಸವರಾಜ್ ಸರ್ ಹೇಳಲಿಕ್ಕಿದ್ದಾರೆ. ಹಾಗೆ ಇವರ ಫ್ರೆಂಡ್ಸ್ ಸರ್, ತಮ್ಮ ಹೆಸರು ಸಿದ್ದಪ್ಪ, ಸಿದ್ದಮ್ಮ, ಸಿದ್ದರಾಮ್, ಸಾರಿ ಸಿದ್ದರಾಮ್ ಸರ್ ಕೂಡ ಇವರ ಜೊತೆ ಬಂದಿದ್ದಾರೆ. ಇವರ ಫ್ರೆಂಡ್ಸ್ ಕೂಡ ಆಗಿದ್ದಾರೆ, ಫ್ಯಾಮಿಲಿ ಕೂಡ ಆಗಿದ್ದಾರೆ. ಇವರ ಮಗ ಅಂತಲೇ ಹೇಳ್ಬೋದು. ಅಣ್ಣನ ಮಗಲ್ಲ ಸರ್, ಅಕ್ಕನ ಮಗನ, ಅಣ್ಣನ ಮಗ. ಹಾಗಾಗಿ ಇಬ್ಬರು ಕೂಡ ಒಟ್ಟಾಗಿ ಬಂದಿದ್ದಾರೆ. ಒಟ್ಟಾಗಿ ಎರಡು ಗಾಡಿಗಳನ್ನ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಮಾತಾಡಲಿಕ್ಕಿದ್ದಾರೆ. ಹಾಗೆ ನಿಮಗೆಲ್ಲವನ್ನು ಕೂಡ ನೋಡ್ಬೋದು. ಸರ್, ಸಖತ್ತಾಗಿ ಮಾತಾಡ್ಬೇಕು ಸರ್. ನೀವು ಮಾತಾಡೋದ್ರಲ್ಲಿ ನಿಮ್ಮ ಗುಲ್ಬರ್ಗ ಡಿಸ್ಟಿಕ್ ಅಲುಗಾಡಬೇಕು. ಆ.